Hi, welcome back to my channel. ಹೇಗಿದ್ದೀರ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ, ಏನೆಲ್ಲ ಹೇಗೆ ಸಸಿಗಳು ಬಂದಿದ್ದಾವೆ, ಏನೆಲ್ಲ ಹಚ್ಚಿದ್ದೀವಿ ತರಕಾರಿಗಳನ್ನು, ಅದೆಲ್ಲ ತೋರಿಸ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಹಾಗೆ ನನಗೆ ಯಾರಿಗೂ ಸರಿಯಾಗಿ ವೀಡಿಯೋ ಹಾಕೋಕ್ಕಾಗ್ತಿಲ್ಲ, ಯಾಕಂದರೆ ಕೆಲಸಗಳು ಸ್ವಲ್ಪ ಜಾಸ್ತಿ ಆಗಿದೆ. ಯಾಕಂದರೆ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ಅದಕ್ಕಾಗಿ ಪ್ರತಿಯೊಂದು ಸ್ವಲ್ಪ ಕೆಲಸಗಳು ನನ್ನ ಮೇಲೆ ಬಿದ್ದಿದೆ. ಹಾಗಾಗಿ ನನಗೆ ವೀಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ. ಮತ್ತು ಅವ್ರಿಗೂ ಕೂಡ ಹುಷಾರಿಲ್ಲ, ನನ್ನ ಮಗಳಿಗೂ ಕೂಡ ಹುಷಾರಿಲ್ಲ. ಯಾಕೆ ಹಿಂಗಾಗ್ತಾಯಿದೆ ಗೊತ್ತಾಗ್ತಿಲ್ಲ. ಏನೋ ನೋಡಬೇಕು, ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದಾರೆ, ನೋಡೋಣ ಏನಾಗುತ್ತೆ ಅಂತ. ಬನ್ನಿ, ಈಗ ನಾನೇನು ಮಾಡ್ತಾಯಿದ್ದೀನಿ ಕೆಲಸನ, ಈಗ ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ದಯವಿಟ್ಟು ಹೊಸಬ್ರದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೋಡ್ರಿ ಫ್ರೆಂಡ್ಸ್, ಎರಡನೇ ಸಾರಿ ಅಜ್ಜೋಲ್ ಎಷ್ಟು ಚೆನ್ನಾಗಿ ಮತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಅದನ್ನು ತೆಗೆದು ಕೋಳಿಗೆ ಹಾಕೋಣ ಅಂತ ಬಂದೆ, ಕೋಳಿಗೆ ಹಾಕಬೇಕು.
ನೋಡಿ, ಇವು ಟೊಮೊಟೊ ಸಸಿ ಹಚ್ಚೋಕ್ಕೆ ಸಾಲು ಮಾಡಿದೆ. ಈಗ ಇದಿಷ್ಟು ಸಾಲು ಮಾಡಿದ್ದೀನಿ ನಾನೇ. ಕೈ ಶೆಲ್ಕೆ ಕಾಣಿಸ್ತಾ ಇದೆಯಲ್ಲ, ಶೆಲ್ಕೆ ತೊಗೊಂಡು ನಾನೇ ಈ ಥರ ಸಾಲುಗಳನ್ನು ಮಾಡಿದ್ದೀನಿ. ಟೊಮೊಟೊ ಸಸಿ ಇದ್ದಾವೆ, ಮೆಣಸಿನ ಸಸಿ ಟೊಮೊಟೊ ಸಸಿ ಎರಡು ತಂದಿತ್ತು. ಬಟ್ ಅವತ್ತು ನಮ್ಮ ಮನೆಯವರು ಊರಿಗೆ ಹೋಗ್ಬೇಕಾಗಿ ಬಂತು ಅವರು, ಹಾಗಾಗಿ ಅವತ್ತು ಬರೀ ಮೆಣಸಿನ ಸಸಿ ಅಷ್ಟೇ ಹಚ್ಚಿದ್ವಿ. ಹಾಗಾಗಿ ಇವತ್ತು ಟೊಮೊಟೊ ಸಸಿ ಹಚ್ತಾ ಇದ್ದೀನಿ. ಹಾಗೆ ನೋಡಿ, ನಾನು ಹೇಳೋಕ್ಕಿಂತ ಮುಂಚೆ ಯಾರು ಗೆಸ್ ಮಾಡೋದಾದರೆ ಮಾಡಿ, ಏನು ಅಂತ ನಾನು ತೋರಿಸಿದ್ದೀನಲ್ವ, ಏನೇನು ಹಾಕಿದ್ದೀನಿ ಅಂತ ಗೆಸ್ ಮಾಡೋದಾದರೆ ಗೆಸ್ ಮಾಡಿ, ಓಕೆನಾ? ಯಾರೆಲ್ಲ ಗೆಸ್ ಮಾಡ್ತೀರಾ ನೋಡೋಣ, comment ಮಾಡಿ, ಗೆಸ್ ಮಾಡಿ. ಆಮೇಲೆ ನಾನು ಹೇಳಿದ ಮೇಲೆಲ್ಲ ಹೇಳೋಕ್ಕಿಂತ ಮುಂಚೆ ಗೆಸ್ ಮಾಡಿ ಹೇಳಿ ಇವು ಏನು ತರಕಾರಿಗಳು ಅಂತ ತೋರಿಸ್ತೀನಿ. ಫಸ್ಟ್ ನಾನು ಹೇಳಲ್ಲ, ಫಸ್ಟ್ ತೋರಿಸ್ತೀನಿ ಏನಿರ್ಬೋದು, ಇದೇನು ಅದೇನು ಅದು ಅಂತೂ ಗೊತ್ತಾಗೇ ಬಿಡುತ್ತೆ ನಿಮಗೆ, ಅದು ಕಾಣಲ್ಲ. ಇದೇನು, ಹಾಗೆ ಇದು ಏನು ಅಂತಂದೇಳಿ ಆಯಿತಾ. ಬಿಸಿಲು ಕಾಣಿಸ್ತಾ ಇಲ್ಲ ಅನಿಸುತ್ತೆ ಇದು ಈ ಕಡೆ ಸಾಲು, ಯಾಕಂದರೆ ಈಗ ಬರ್ತಾ ಇದೆ. ಎರಡನೇ ಸತಿ ಊರಿದ್ದು ಬೆಂಡೆಕಾಯಿ ಫಸ್ಟಿಂದೆಲ್ಲ ಕೋಳಿ ತಿನ್ಕೊಂಡ್ಬಿಡ್ತು, ಹಾಗಾಗಿ ಎರಡನೇ ಸತಿ ಹುರಿದಿನಿ. ಇದು ಬೆಂಡೆಕಾಯಿ, ಇಲ್ಲಿ ತನಕ ಬೆಂಡೆಕಾಯಿ ಒಂದು ಆರು ಸಲ ಬೆಂಡೆಕಾಯಿ ಹಾಕಿದ್ದೀನಿ. ಇದು ಗೋರಿಕಾಯಿ ಫಸ್ಟಲ್ಲೇ ಊರ್ದಾಗ ತೋರಿಸಿದ್ದೀನಿ, ಹೊಸಬ್ರು ನೋಡೋರಿಗೆ ಗೊತ್ತಾಗುತ್ತೆ. ಇದು ಗೋರಿಕಾಯಿ, ಚೌಳಿಕಾಯಿ ಅಂತೀವಲ್ಲ ನಮ್ಮ ಉತ್ತರ ಕರ್ನಾಟಕ ಸೈಡು, ಚೌಳಿಕಾಯಿ ನೋಡಿ ಎಷ್ಟು ಚಂದ ಬರ್ತಾ ಕಾಣಿಸ್ತಾ ಇದೆ ಅಲ್ಲ. ಇದು ಬೀನ್ಸ್, ಇದೊಂದು ಆರು ಸಾಲು, ಫಸ್ಟೇ ಮೂರು ಸಾಲು ಅಷ್ಟೇ ಊರಿದ್ದು, ಇದು ಫಸ್ಟು, ಇದು ಸೆಕೆಂಡು, ಇದು ಊರಿದ್ದು. ಇದು ಒಂದಿಷ್ಟು ಹಸಿ ಮೆಣಸಿನ್ಕಾಯಿ ಚಿಲ್ಲಿ ಪೈಪ್ ನಾನೇ ಮಾಡಿದ್ದೀನಿ ಎಲ್ಲನೂ. ಇದು ಏನದ್ದು ಅಲ್ಲ, ಇದೆಲ್ಲ ನಾನೇ ಮಾಡಿರೋವಂಥದ್ದು. ಇದಿಷ್ಟು ಏನಿದೆ ಅಲ್ಲ, ಇದೆಲ್ಲ ನಾನೇ ಮಾಡಿ ನಾನೇ ಕೈಯಾರ ಮಾಡಿರೋವಂಥದ್ದು. ಕೈಲೇ ಮಾಡಿದ್ದೀನಿ, ಶೆಲ್ಕಿ ತೊಗೊಂಡು ಮಾಡಿದ್ದೀನಿ. ಎಲ್ಲದಕ್ಕೂ ಹೆಣ್ಮಕ್ಳಂದಿಂದೆ ಎಲ್ಲದಕ್ಕೂ ಏನೇ ಕೆಲಸ ಇರಲಿ ಮಾಡೋದು ಕಲಿಬೇಕು. ನಾವೇನು ಫಸ್ಟಿಗೆ ನಾವೇನು ತವ್ರ ಮನೇಲಿ ಏನು ಮಾಡ್ದಂಥವ್ರಲ್ಲ, ನಾವು ಹೊರಗೆ ಹೋದಂಥವ್ರೆಲ್ಲ. ಅಂಥದ್ರಲ್ಲಿ ನಾವು ಈಗ ಗಂಡನ ಮನೆಯಲ್ಲಿ ಪ್ರತಿಯೊಂದು ಕೆಲಸನೂ ಕಲ್ತಿದ್ದೀನಿ, ಪ್ರತಿಯೊಂದು ಕೆಲಸನೂ ಕಲಿತು ಮಾಡ್ತಾಯಿದ್ದೀನಿ. ನೋಡಿ ಯಾರ್ಯಾರೆಲ್ಲ ನಿಮ್ಗೆ ಇಷ್ಟ ಆಯಿತು, ಯಾರಿಗೆಲ್ಲ ಏನು ತರಕಾರಿ ಇಷ್ಟ ಆಗುತ್ತೆ ಹೇಳಿ. ನೋಡಿ ಇದು ಸಬ್ಬಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲ ಅರ್ಧ ತಿನ್ಕೊಂಬಿಟ್ಟಿದ್ದೀವಿ, ಇನ್ನೇನು ಇಲ್ಲ ಕೆಲಸ ಅಲ್ವಾ. ಈಗ ಟೊಮೊಟೊ ಸಸಿ ಹಚ್ತೀನಿ, ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ಟೊಮೊಟೊ ಸಸಿ ಥರನ ಹೋಗಿ ಹೆಂಗೆ ಹಚ್ತೀನಿ, ಏನು ಮಾಡ್ತೀನಿ ಅಂತ ತಿಳಿಸ್ತೀನಿ. ನೋಡಿ ಟೊಮೊಟೊ ಸಸಿ ಎರಡು ಟ್ರೈ ಇದ್ದಾವೆ, ಇವಿಷ್ಟು ಹಚ್ಚಬೇಕು. ಇನ್ನೇನು ಸಾಲು ಮಾಡಬೇಕಾಗುತ್ತಾ ಅಥವಾ ಸಾಕಾಗ್ತವ ನೋಡಬೇಕು. ನೋಡಿಬಿಟ್ಟು ಹಚ್ಚೋಣ ಸಸಿಯನ್ನು. ಹಾಗೆ ನೋಡಿ ಒಳಗಡೆ ಬಂದೆ ನೀರು ಕುಡ್ದು ಹೋಗೋಣ ಅಂತ. ನಮ್ಮ ಮನೆಯವ್ರು ಮಲಗಿದ್ರು, ಅವ್ರಿಗೆ ಕೂಡ ಹುಷಾರಿಲ್ಲ. ಹಾಗಾಗಿ ನಾನು ವೀಡಿಯೋಸು ಹಾಕೋಕ್ಕಾಗ್ತಿಲ್ಲ, ಯಾರಿಗೂ ಸ್ವಲ್ಪ ಸಪೋರ್ಟಿಗೂ ಹೋಗೋಕ್ಕಾಗ್ತಿಲ್ಲ. ಹಾಗೆ ನೋಡಿ ಟೊಮೊಟೊ ಸಸಿ ತಂದಿಟ್ಟೆ, ತಂದಿಟ್ಟು ಅದಕ್ಕೆ ಹಂಗೆ ರೆಡಿ ಮಾಡ್ಕೊತಾ ಇದ್ದೆ. ಒಂದು ಸಾಲು ಹಚ್ಚಿ ಅದಕ್ಕೆ ನೀರು ಬಿಟ್ಬಿಟ್ಟು, ಯಾಕಂದರೆ ನಾನು ಇನ್ನೊಂದು ಸಾಲು ಅಷ್ಟು ಹಚ್ಚೋ ಅಷ್ಟರಲ್ಲಿ ಇದು ನೀರು ತುಂಬುತ್ತೆ. ಈಗ ಬೇ ಬಿಸಿಲು ಜಾಸ್ತಿ ಇರುವುದರಿಂದ ಏನಾಗುತ್ತೆ ಅಂದರೆ ಸಸಿಗಳು ಸ್ವಲ್ಪ ನೀಟಾಗಿ ಬರ್ತಾವೆ, ಚೆನ್ನಾಗಿ ಬರ್ತಾವೆ ಅಂತಂದೇಳಿ ಈ ರೀತಿ ಐಡಿಯಾ ಮಾಡಿದೆ. ಹಾಗೆ ಹಚ್ಚೋದೆಲ್ಲ ಮುಗೀತು. ಒಂದು ಹತ್ತು ಸಾಲು ಟೊಮೊಟೊ ಸಸಿ ಹಚ್ಚಿದ್ದಾಯಿತು. ಎರಡು ಟ್ರೈ ತಂದಿದ್ವಲ್ಲ, ಒಂದು ಹತ್ತು ಸಾಲು ಆದವು. ತುಂಬ ಚೆನ್ನಾಗಿ ಏನೋ ಒಂದು ರೀತೀಲಿ ಕಷ್ಟಪಟ್ಟು ಮಾಡ್ತಾಯಿರ್ತೀವಿ, ಏನಾದರೂ ಒಂದು ಮಾಡಬೇಕಾಗತ್ತೆ. ಹಾಗೆ ಏನಾದರೂ ಮಾಡ್ಕೋಬೇ ಮಾಡಬೇಕು ಅಂದ್ಕೊಂಡಾಗೆಲ್ಲ ಈ ರೀತಿ ಆರೋಗ್ಯ ಸಮಸ್ಯೆಗಳು, ಮತ್ತು ನಮ್ಮ ಎರಡೂ ಮಕ್ಳಿಗೂ ಹುಷಾರಿಲ್ಲ, ಅವ್ರಿಗೂ ಕೂಡ ಹುಷಾರಿಲ್ಲ, ಇಬ್ರಿಗೂ ತುಂಬ ಜ್ವರ ಅಂದರೆ ತುಂಬ ಜ್ವರ, ಕಡಿಮೆನೇ ಆಗ್ತಾಯಿಲ್ಲ. ಹಾಗಾಗಿ ಯಾರೂ ಏನೂ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ನನಗೆ ಸ್ವಲ್ಪ ಲೇಟ್ ಆಗ್ತಾಯಿದೆ, ಏನೂ ಅಂದ್ಕೊಳಕ್ಕೆ ಹೋಗಬೇಡಿ. ನಾನು ಆದಷ್ಟು ಪ್ರಯತ್ನ ಪಡ್ತಾನೆ ಇರ್ತೀನಿ, ಪ್ರಯತ್ನನೂ ಪಡ್ತೀನಿ. ಯಾವತ್ತೂ ಈ ಪ್ರಯತ್ನ ಅಂತೂ ನಾನು ನಿಲ್ಲಿಸೋದಿಲ್ಲ. ಯಾ ದಯವಿಟ್ಟು ಎಲ್ಲರೂ ಯಾರಾದರೂ ಹೊಸಬ್ರಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ಎಲ್ಲ ಮುಗಿಸಿ ಸಾಯಂಕಾಲ ಕೆಲಸ ಎಲ್ಲ ಮುಗಿಸಿ ಹಾಗೆ ಟೀ ಮಾಡ್ತಾಯಿದ್ದೆ. ಟೀ ಮಾಡಿ
ಅವ್ರಿಗೆ ಕೊಟ್ಟೆ, ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಇದನ್ನು ಹಾಕಿದ್ನೋ ಇಲ್ವೋ ಗೊತ್ತಿಲ್ಲ ನಾನು, ಹಾಗೆ ನಿಮ್ಗೊಂದು ತೋರ್ಸೋಣ ಅಂತ ನೆನಪಿಲ್ಲ, ಹಾಗೆ ಸುಮ್ಮನೆ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಅದೇ ಹೇಳಿದ್ನಲ್ವ, ತೆನೆ ಬರೋಕ್ಕೆ ಮೆಕ್ಕೆಜೋಳ ತೆನೆ, ಅದಕ್ಕೆ ಔಷಧಿ ಹೊಡಿತಾಯಿದ್ರು. ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋಣ ಅಂತಂದೇಳಿ ಹಾಕ್ತಾಯಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು, ಫಸ್ಟಿಗೆ ಇದು ಫಸ್ಟಿಗೆ ಹಾಕಿಂದೆ ಇದು ವಿಡಿಯೋ ಮಾಡಿರೋದು, ಆಮೇಲೆ ಅವ್ರಿಗೆ ಹುಷಾರಿಲ್ದಂಗೆ ಆಗಿದ್ದು. ಹಾಗೆ ಈ ವಿಡಿಯೋ ಎಲ್ಲ ಯಾರಿಗೆಲ್ಲ ಇಷ್ಟ ಆಯಿತು, ಯಾರಿಗೆಲ್ಲ ಲೈಕ್ ಅನ್ನಿಸ್ತು, ನಮ್ಮದು ರೊಟೀನ್ ನಿಮ್ಗೆ ಇಷ್ಟ ಆಗ್ತಾ ಇದೆಯಾ, ಏನು ಅನ್ನಿಸ್ತು ಅಂತ comment ಮಾಡಿ ತಿಳಿಸಿ. ನೀವು ಎಷ್ಟು ನಮಗೆ ಸಪೋರ್ಟ್ ಮಾಡ್ತೀರೋ ಅಷ್ಟೇ ಖುಷಿ ಕೊಡುತ್ತೆ ನಮಗೆ. ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಹಂಗೆ ವೀಡಿಯೋ ಮಾಡಿಕೊಂಡೆ ವಾಯ್ಸ್ ಕೊಡೋಕ್ಕಾಗಲಿಲ್ಲ, ಹಾಗೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಅಷ್ಟೇ ವೀಡಿಯೋನ. ಅದು ಏನು ಸ್ವಲ್ಪ ಎಡಿಟಿಂಗ್ ವೀಡಿಯೋ ಮಾಡಿದ್ದೀನಿ, ಮೂರು ದಿನದ ಮೇಲೆ ನಿಮಗೆ ವೀಡಿಯೋ ಹಾಕ್ತಾಯಿದ್ದೀನಿ. ಎಡಿಟಿಂಗ್ ಮಾಡಿ ಮೂರು ನಾಲ್ಕೈದು ದಿನವೇ ಆಯಿತು ನಾನು ವೀಡಿಯೋ ಮಾಡಿಟ್ಟು. ಆವಾಗ ಈಗ ಟೈಮ್ ಕೂಡಿ ಬಂತು ಸ್ವಲ್ಪ, ಅವಳು ಮಲಗಿದ್ಲು, ಹಾಗಾಗಿ ಎಡಿಟಿಂಗ್ ಮಾಡಿ ಎಡಿಟಿಂಗ್ ಮಾಡೋಣ ಅಂತಂದೇಳಿ ಎಡಿಟಿಂಗ್ ಮಾಡೋಕೆ ಕೂತ್ಕೊಂಡೆ. ಬೆಳಗ್ಗೆ ಅಪ್ಲೋಡ್ ಮಾಡಬೇಕು, ಯಾವಾಗ ಮಾಡ್ತೀನೋ ಗೊತ್ತಿಲ್ಲ, ಆದಷ್ಟು ಪ್ರಯತ್ನ ಮಾಡ್ತೀನಿ. ನೀವು ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಹಾಗೆ ನೋಡಿ ಫ್ರೆಂಡ್ಸ್, ನಾವು ಒಲೆ ಈ ರೀತಿ ಮಾಡ್ಕೊಂಡಿದ್ದೀವಿ. ಸೈಡೆಲ್ಲ ಈ ರೀತಿ ತಗಡನ್ನು ಇಟ್ಬಿಟ್ಟು ಒಲೆಯಲ್ಲೇ ಅಡುಗೆ ಮಾಡೋಣ ಅಂತಂದೇಳಿ ಮಾಡ್ಕೊಂಡಿದ್ದೀನಿ. ಹೆಂಗಾಗಿದೆ ಒಲೆ ಅಂತಂದೇಳಿ comment ಮಾಡಿ ತಿಳಿಸಿ. ಏನು ಪೂಜೆ ಏನೂ ಮಾಡಿಲ್ಲ, ಇದೆಲ್ಲ ಮಾಡಿಂದೆ ಪೂಜೆ ಮಾಡಬೇಕು ಒಂದಿನ ಅಂತ ಮರುದಿನ ಮಾಡಬೇಕಂದ್ರೆ ನಮ್ಮ ಮನೇಲಿ ಸೂತ್ಕ ಆಯಿತು. ಆ ಸೂತ್ಕ ಇಟ್ಕೊಂಡು ಇನ್ನೇನು ಪೂಜೆ ಮಾಡೋದು ಅಂತಂದೇಳಿ ಸುಮ್ಮನೆ ಅದೇ ಏನು ಪೂಜೆನೂ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆಯೇ ಈ ಒಲೆಯಿಂದ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಈ ಆವಾಗಿನ ಕಾಲದಲ್ಲೆಲ್ಲ ಒಲೆಯಲ್ಲೇ ಮಾಡ್ತಿದ್ದರು, ಈಗೆಲ್ಲ ಗ್ಯಾಸ್ ಗ್ಯಾಸ್ ಬಂದು ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ತಾಯಿದೆ. ಇದಂತೂ ಸತ್ಯ ನೋಡಿ ಫ್ರೆಂಡ್ಸ್. ಬೇಗ ಆಗುತ್ತಂತಂದೇಳಿ ಗ್ಯಾಸಿನ ಮೇಲೆ ಮಾಡ್ತೀವಿ, ಹಾಗೆ ನಮ್ಮ ಆರೋಗ್ಯಕ್ಕೂ ಎಫೆಕ್ಟ್ ಕೊಡುತ್ತೆ, ಜಲ್ದಿ ಆಗುತ್ತಂತಂದೇಳಿ. ಯಾವುದೇ ರೀತಿ ಇದು ಸೈಡ್ ಎಫೆಕ್ಟ್ ಇಲ್ಲ ಅಲ್ವಾ. ನ್ಯಾಚುರಲ್ಲಾಗಿ ಅಡುಗೆ ಮಾಡುವಂಥದ್ದು. ಒಲೆ ಕಟ್ಟಿಗೆ ಎಲ್ಲ ಜೋಡಿಸಿ, ಕಟ್ಟಿಗೆ ಏನು ಬೇಜಾನು ಇರ್ತವೆ, ಹಂಗಾಗಿ. ಹಾಗೆ ನನಗೆ ರೊಟ್ಟಿ ಮಾಡೋದು ತುಂಬ ಕಷ್ಟ ಆಗ್ತಾಯಿತ್ತು, ಅದಕ್ಕೋಸ್ಕರ ನಾವು ಒಲೆ ಮಾಡಿಕೊಂಡೆ. ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು, ಒಲೆ ಹೇಗಾಗಿದೆ ಅಂತ comment ಮಾಡಿ ತಿಳಿಸಿ. ಇದನ್ನು ಏನಾದರೂ ಹೆಚ್ಚಿಂದು ಇದು ಬೇಕಾಗಿದ್ದರೆ ಕೇಳಿ, ಖಂಡಿತ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್.